Bagyalakshmiserial ಒಂದಾದ್ರು ಪೂಜಾ ಹಾಗೂ ಸುಂದರಿ ಸತ್ಯ ಹೊರತರೋಕೆ ಕುಸುಮ ಪ್ರಯತ್ನ. ಶ್ರೇಷ್ಠ ಏನೇ ಮಾಡಿದ್ರು ಇಂದು ಮಾತ್ರ ಕುಸುಮ ಕೈಯಿಂದ ತಪ್ಪಿಸಿಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಅವಳಿಗೆ ಅರ್ಥ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅವಳು ಸತ್ಯ ಹೇಳಿ ಬಿಡಬೇಕು ಅಂತ ಅಂದುಕೊಂಡಿದ್ದಾಳೆ. ಆದರೆ ಕೊನೆಗೂ ಸುಳ್ಳೇ ಅವಳನ್ನು ಹಾಳು ಮಾಡಿದೆ. ಮೇಲಿಂದ ಮೇಲೆ ನೀನು ಯಾಕೆ ಬಂದೆ ಎಂದು ಕುಸುಮ ಪ್ರಶ್ನೆ ಮಾಡುತ್ತಾ ಇರುವ ಸಂದರ್ಭದಲ್ಲಿ ಇವಳು ತಾನು ಬಚಾವಾಗಲು ಸಲುವಾಗಿ ತಾಂಡವ್ ಸಿಕ್ಕಿ ಹಾಕಿದ್ದಾನೆ. ಅವಳು ನಿಜಕ್ಕೂ ಶ್ರೇಷ್ಠಳನ್ನು ಕರೆದಿದ್ದಿಲ್ಲ, ಆದರೆ ತನ್ನ ಸೇಫ್ಟಿಗಾಗಿ ಅವಳು ಹಾಗೆ ಹೇಳುತ್ತಾಳೆ. ಏನು ತಾಂಡವ್ ನಿನ್ನ ಕರೆದ್ನಾ ಅಂತ ಕುಸುಮ ಅನುಮಾನದಿಂದ ಕೇಳುತ್ತಾಳೆ. ಹೌದು ಆಂಟಿ, ಭಾಗ್ಯ ಇಲ್ವಲ್ಲ, ಹಾಗಾಗಿ ಮಕ್ಕಳನ್ನು ನೋಡಿಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅಂತ ಅವರು ನನ್ನ ಹತ್ರ ಬರೋಕೆ ಹೇಳಿದ್ರು ಅಂತ ಹೇಳ್ತಾರೆ. ಇದನ್ನು ಕೇಳಿ ಧರ್ಮನಿಗೂ ಕೋಪ ಬರುತ್ತದೆ. ಅವನು ಕರ್ದ ಅಂತ ತಕ್ಷಣಕ್ಕೆ ಬರೋಕೆ ನೀನ್ಯಾರು ಅಂತ ಕುಸುಮ ಕೇಳ್ತಾಳೆ. ನಾನು ತಾಂಡವ್ ಸರ್ ಫ್ರೆಂಡ್ ಅಲ್ವಾ ಆಂಟಿ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ ಬಂದೆ ಅಂತಾಳೆ. ನೀನು ಯಾವ ಸೀಮೆ ಫ್ರೆಂಡು, ಏನು ಆಗಬೇಕು ಅವನು ನಿಮಗೆ ಅಂತ ಧರ್ಮ ಮತ್ತೆ ಬೈತಾನೆ. ಅವನು ಕರ್ದ ಅಂತ ತಕ್ಷಣಕ್ಕೆ ಬರೋಕೆ ನೀನ್ಯಾರು ಅಂತ ಕುಸುಮ ಕೇಳ್ತಾಳೆ. ಇನ್ನು ಈ ಕಡೆ ಪೂಜಾ ಹಾಗೂ ಸುಂದರಿ ಇಬ್ಬರು ತಾಂಡವ್ ಹಾಗೂ ಶ್ರೇಷ್ಠ ಬಗ್ಗೆ ಮಾತನಾಡ್ತಾ ಇರುತ್ತಾರೆ. ಅವರು ಹೇಗೆ ತಾಂಡವ್ ಮತ್ತು ಅವಳನ್ನು ದೂರ ಮಾಡೋದು ಎಂದು ಐಡಿಯಾ ಮಾಡ್ತಾ ಇರ್ತಾರೆ. ಆದರೆ ಈ ವಿಷಯ ಮನೆಯಲ್ಲಿ ಮಾತ್ರ ತಿಳಿಬಾರ್ದು ಅಂತ ಹೇಳ್ತಿರ್ತಾರೆ. ಪೂಜಾ ನೇರ ನೇರವಾಗಿ ಎಲ್ಲ ವಿಷಯಗಳನ್ನು ಸಹ ಸುಂದರಿ ಹತ್ತಿರ ಕೇಳ್ತಾಳೆ. ನೋಡು, ನಮ್ಮ ಮನೆಯಲ್ಲಿ ಈ ವಿಷಯ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು, ಗೊತ್ತಾದರೆ ಭಾವ ಅಲ್ಲ ಅಕ್ಕನೇ ಅವರಿಗೆ ಡಿವೋರ್ಸ್ ಕೊಟ್ಟು ಹೋಗ್ತಾಳೆ, ನಮ್ಮ ಉದ್ದೇಶ ಅದಲ್ಲ, ಹೇಗಾದರೂ ಮಾಡಿ ಭಾವನಿಂದ ಶ್ರೇಷ್ಠನ ದೂರ ನಾವು ಮಾಡಬೇಕು ಅಂತ ಪೂಜಾ ಹೇಳ್ತಾಳೆ. ಆದರೆ ಸುಂದರಿ ಹಣ ಇಲ್ಲದೆ ಒಂದು ಕಡ್ಡಿಯನ್ನು ಆ ಕಡೆಯಿಂದ ಈ ಕಡೆ ಎತ್ತಿಡೋದಿಲ್ಲ. ಹಾಗಾಗಿ ಅವಳು ಈ ಕೆಲಸ ಮಾಡೋದು ಮತ್ತೆ ಹಣ ಕೇಳ್ತಾ ಇದ್ದಾಳೆ. ನೋಡು, ನನ್ನ ಹತ್ರ ನೀನು ಲಕ್ಷ ಲಕ್ಷ ವ್ಯವಹಾರನೆಲ್ಲ ಇಟ್ಕೋಬೇಡ, ನಾನೇ ಇಲ್ಲಿ ಚಿಲ್ಲರೆ ಆಯೋ ಕೆಲಸ ಮಾಡ್ತಾ ಇದ್ದೀನಿ, ನೀನು ನೀನು ನನಗೆ ತಂದು ಕೊಡೋ ನನಗೆ ಥರ ಸಾಧ್ಯವಿಲ್ಲ, ದಯವಿಟ್ಟು ಇಷ್ಟಕ್ಕೆ ಒಪ್ಕೊಂಡು ಬಿಡು ಅಂತ ಪೂಜಾ ಗದರಿಸುತ್ತಾಳೆ. ಆಗ ಸುಂದರಿ ಆಯಿತು ಅಂತ ಒಪ್ಕೊಳ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.